ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಒಗೆನಾಡಿಗೆ ಹೋಗ್ತಾ ಇದ್ದೀವಿ. ಒಗೆನಾಡಿಯಲ್ಲಿ ಇವತ್ತು ಸಂಜೆ ಪೂಜೆ ಇದೆ. ಹಾಗಾಗಿ ನಾನು ಮತ್ತು ನನ್ನ ಮಗಳು ಮತ್ತು ನನ್ನ ಅತ್ತೆ ಹೋಗ್ತಾ ಇದ್ದೀವಿ. ಬನ್ನಿ, ಎಂತೆಲ್ಲ ಪೂಜೆ ಆಗ್ತದೆ ಅಂತ ನೋಡಿ.
ಹೊರಟಾಗ ಸಾಯಂಕಾಲ ಆಗಿತ್ತು. ಹಾಗಾಗಿ ನಾವು ಫಸ್ಟಿಗೆ ದೀಪ ಇಟ್ಟು ಮತ್ತೆ ಹೋಗುವ ಅಂತ ಆಯಿತು. ನಾವಿವತ್ತು ಹೋಗ್ತಾ ಇರುವ ಟೆಂಪಲ್ ಬಂದುಬಿಟ್ಟು ಒಗೆನಾಡು ಸುಬ್ರಾಯ ಟೆಂಪಲ್. ಇದು ನಮ್ಮ ಗ್ರಾಮ ದೇವರು ಕೂಡ ಹೌದು. ಹಾಗೆಯೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಮನ ಲೆಕ್ಕದಲ್ಲಿ ರಂಗಪೂಜೆ ಇತ್ತು. ಹಾಗಾಗಿ ನಾವು ನೋಡಲಿಕ್ಕೆ ಹೊರಟದ್ದು. ರಂಗಪೂಜೆಯಲ್ಲಿ ದೇವರನ್ನು ಸುತ್ತ ದೀಪ ಇಟ್ಟು ಪೂಜೆ ಮಾಡ್ತಾರೆ. ಅದನ್ನು ನೋಡಲಿಕ್ಕೆ ತುಂಬ ಚೆಂದ ಇರುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು ನನ್ನ ಮಗಳು ಎಷ್ಟು ಲೂಟಿ ಮಾಡ್ತಾಳೆ ಅಂತ. ಅವಳದ್ದೀಗ ಏಜ್ ಬಂದುಬಿಟ್ಟು ನಾನು ಮಾಡುವ ಎಲ್ಲ ಕೆಲಸವನ್ನು ಕೂಡ ಅವಳು ಕೂಡ ಮಾಡಬೇಕು ಅಂತ. ಹಾಗಾಗಿ ಎಂತಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಚಿಕ್ಕ ಚಿಕ್ಕ ನನಗೆ ಕೆಲಸವೂ ಕೂಡ ದೊಡ್ಡ ಕೆಲಸದ ಹಾಗೆ ಆಗ್ತದೆ ಅವಳ ಜೊತೆ ಇರಬೇಕಾದ್ರೆ. ಮತ್ತೆ ನನಗೆ ಗೊತ್ತಾದದ್ದು ನಮ್ಮ ಜೊತೆ ಇನ್ನಿಬ್ಬರು ನಮ್ಮೊಟ್ಟಿಗೆ ಜಾಯಿನ್ ಆಗ್ತಾರೆ ಅಂತ. ಇವನ ಹೆಸರು ಪುಟ್ಟು ಅಂತ ಹೇಳಿ, ಹಾಗೆಯೇ ಇವನು ಚಿನ್ನು ಅಂತ. ರಂಗಪೂಜೆ ನೋಡಿ ಮನಸ್ಸಿಗೆ ತುಂಬ ಖುಷಿ ಸಿಕ್ತು. ಹಾಗೆಯೇ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅವರಿಗೂ ಕೂಡ ದೇವರು ಖುಷಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆ ಸುಬ್ರಾಯ ದೇವರಲ್ಲಿ ಕೇಳ್ಕೊತಾ ನನ್ನ ಈ ಚಿಕ್ಕ ವಿಲಾಗನ್ನು ಕಂಪ್ಲೀಟ್ ಮಾಡ್ತಾ ಇದ್ದೇನೆ. Thank you all.